Kalabhairava ಜಯಂತಿ ಅಥವಾ ಕಾಲಾಷ್ಟಮಿ ಅಥವಾ kalabhairava ಅಷ್ಟಮಿ ಆಚರಿಸಲಾಗುತ್ತದೆ. ಭೈರವ ಎಂಬ ಹೆಸರಿನ ಮೂಲದ ಬಗ್ಗೆ ದಂತಕಥೆಗಳಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಭೈರವ ಎಂದರೆ ಬ್ರಹ್ಮಾಂಡವನ್ನು ಉಳಿಸಿಕೊಳ್ಳುವ ಮತ್ತು ಪೋಷಿಸುವ ಮೂಲಕ ಅದನ್ನು ಹೊಂದಿರುವವನು, ಹಿಡಿಯುವವನು ಹಾಗೂ ಸ್ವಯಂ ಅರಿವು ಇರುವವನು ಎಂದರ್ಥ. ಕಾಲಭೈರವನ ಮೂಲದ ಅತ್ಯಂತ ಜನಪ್ರಿಯ ಕಥೆಯು ಶಿವ ಮಹಾಪುರಾಣದ ದಂತಕಥೆಗಳಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಒಮ್ಮೆ ಭಗವಾನ್ brahma ನು ಅಹಂಕಾರಿಯಾಗಿ ಬೆಳೆದನು ಮತ್ತು ಭಗವಾನ್ vishnu ವಿನೊಂದಿಗಿನ ಸಂಭಾಷಣೆಯ ಸಮಯದಲ್ಲಿ ತಾನೇ ಪರಮ ಸೃಷ್ಟಿಕರ್ತ ಎಂದು ಹೇಳುತ್ತಾನೆ. ಅಲ್ಲದೆ ಭಗವಾನ್ ಶಿವನಿಗೆ ತನ್ನಂತೆ 5 ತಲೆಗಳಿವೆ ಮತ್ತು ಭಗವಾನ್ ಶಿವನು ಏನು ಮಾಡಬಹುದೋ ಅದನ್ನು ನಾನು ಮಾಡಬಹುದು, ಆದ್ದರಿಂದ ತನ್ನನ್ನು ಪೂಜಿಸಬೇಕು ಮತ್ತು ಭಗವಾನ್ ಶಿವನನ್ನು ಅಲ್ಲ ಎಂದು ಹೇಳುತ್ತಾರೆ. ಇದನ್ನು ಕೇಳಿಸಿಕೊಂಡ ಶಿವನು ಭಗವಾನ್ brahma ಅಹಂಕಾರವನ್ನು ಹತ್ತಿಕ್ಕಲು ತನ್ನ ಕೂದಲಿನ ಎಳೆಯನ್ನು ತೆಗೆದುಕೊಂಡು ಅದನ್ನು ನೆಲದ ಮೇಲೆ ಎಸೆದನು ಮತ್ತು ಅದರಿಂದ ಹೊರಹೊಮ್ಮಿದ kalabhairava ಭಗವಾನ್ brahma ನ 5ನೇ ತಲೆಯನ್ನು ಕತ್ತರಿಸಿದ. ನಂತರ ಭಗವಾನ್ brahma ನು ತನ್ನ ತಪ್ಪನ್ನು ಅರ್ಥಮಾಡಿಕೊಂಡನು ಮತ್ತು ಕ್ಷಮೆಯನ್ನು ಕೇಳಿದನು ಎನ್ನುವುದು ನಂಬಿಕೆ. ಇನ್ನೊಂದೆಡೆ ಭೈರವನು ಬ್ರಾಹ್ಮಣನ ತಲೆ ಕಡಿದ ಪಾಪದಿಂದ ಶಾಪವನ್ನು ಪಡೆದನು ಮತ್ತು ಹೀಗೆ ಭಗವಾನ್ brahma ನ ಕತ್ತರಿಸಿದ 5ನೇ ತಲೆಯೊಂದಿಗೆ ಕಾಶಿಯನ್ನು ತಲುಪುವವರೆಗೆ ಅಲೆಮಾರಿಯಂತೆ ಅಲೆದಾಡಿದನು. ಅಲ್ಲಿ ಅವನು ಪಾಪದಿಂದ ಮುಕ್ತರಾದರು ಮತ್ತು ಅಲ್ಲಿಯೇ ಉಳಿದು ನಗರದ ರಕ್ಷಣಾತ್ಮಕ ದೇವತೆಯಾದರು. ಅವರನ್ನು ಆ ಕಾಶಿಯ ಕೊತ್ವಾಲ್ ಎ ಎಂದು ಕರೆಯುತ್ತಾರೆ. ಮತ್ತೊಂದು ದಂತಕಥೆಯ ಪ್ರಕಾರ ಒಮ್ಮೆ ದಹುರಾಸುರನೆಂಬ ರಾಕ್ಷಸನು ಮಹಿಳೆಯಿಂದ ಮಾತ್ರ ಕೊಲ್ಲಲ್ಪಡುವ ವರವನ್ನು ಹೊಂದಿದ್ದನು. ಹೀಗಾಗಿ ಮಾತೆ ಪಾರ್ವತಿ ರಾಕ್ಷಸನ್ ಕೊಲೆ ಮಾಡಲು ಕಾಳಿಯ ಉಗ್ರ ರೂಪವನ್ನು ತಾಳಿದರು. ಕಾಳಿ ದೇವಿಯ ಕ್ರೋಧ ಮತ್ತು ಕ್ರೋಧದಿಂದ ರಾಕ್ಷಸನನ್ನು ಕೊಂದ ನಂತರ ಕಾಳಿಯ ಸಿಟ್ಟಿನಿಂದ ಮಗುವೊಂದರ ಜನನವಾಯಿತು. ಬಳಿಕ ಶಿವನು ಕಾಳಿ ಮತ್ತು ಮಗುವನ್ನು ತನ್ನಲ್ಲಿ ವಿಲೀನಗೊಳಿಸಿದನು ಮತ್ತು ವಿಲೀನಗೊಂಡ ರೂಪದ ಮೂಲಕ ಅಷ್ಟಾಂಗ ಭೈರವರು ಹುಟ್ಟಿಕೊಂಡರು. ಆ ಅಷ್ಟಾಂಗ ಭೈರವರು ಅಷ್ಟಮಾತೃಕೆಯರನ್ನು ವಿವಾಹವಾದರು. ಅಷ್ಟ ಭೈರವರು ಹಾಗೂ ಅಷ್ಟಮಾತೃಕೆಗಳಿಂದ 64 ಭೈರವರು ಮತ್ತು 64 ಯೋಗಿನಿಗಳ ಜನ್ಮಕ್ಕೆ ಕಾರಣವಾಯಿತು ಎಂದು ಹೇಳಿದರು. ಭಗವಾನ್ ಕಾಲ ಭೈರವನ ಮೂಲದ ಬಗ್ಗೆ ಇನ್ನೊಂದು ಕಥೆಯೇನೆಂದರೆ, ರಾಜ ದಕ್ಷನು ಶಿವನನ್ನು ಅವಮಾನಿಸಿದಾಗ ಮಾ ಸತಿಯು ಅದನ್ನು ಸಹಿಸಲಾರದೆ ಯಜ್ಞ ಕುಂಡದ ಬೆಂಕಿಯಲ್ಲಿ ಹಾರಿದಳು. ಭಗವಾನ್ ಶಿವನ ಕೋಪದಿಂದ ಘಟನೆಗಳ ಬಗ್ಗೆ ತಿಳಿದಾಗ ಅವನು ತನ್ನ ಕಾಲಭೈರವನ ರೂಪವನ್ನು ತೆಗೆದುಕೊಂಡು ರಾಜ ದಕ್ಷನ ಶಿರಚ್ಛೇದ ಮಾಡಿದನು. ನಂತರ ಕಾಲಭೈರವನು ಎಲ್ಲಾ ಶಕ್ತಿಪೀಠಗಳಲ್ಲಿ ರಕ್ಷಣಾತ್ಮಕ ದೇವತೆಯಾದನು. kalabhairava ಜಯಂತಿ ಅಥವಾ ಕಾಲಾಷ್ಟಮಿ ಅಥವಾ kalabhairava ಅಷ್ಟಮಿ ಆಚರಿಸಲಾಗುತ್ತದೆ.